ನನ್ನ
ಜೀವ ಗಂಡ ಐತಿ
ಜ್ಞಾನ ಸಿಂಧು ನೋಡಕ್ ಅಂದಾರ.
ಅಂದಾರ ಅಂದಾರ್ರಿ ಮಾಸ್ತರ.
ಈಕೇನಂತಾಳ ಈಕಿ ಹುಡುಗಿ?
ಏನಂತಾಳೆ?
ಏ ನಿನ್ನ ಹಾಲು ಹೆಚ್ಚಾದ್ರ ಕಳ್ಳಿ ಗಿಡಕ್ಕ ಅಕ್ಕಿಗಲಕ್ಕ ಯಾರು ಕೊಟ್ರತ್?
ಹಾ,
ಕುಡಿದು ನೋಡ್ಲಾತುರ್ನು.
ಹಂಗಿಲ್ಲ ಗಪ್ಪ ಮಾಸ್ತರ. ಅದ ಇನ್ನೊಂದು ಮಾತ ಕೇಳ್ತಾಳ.
ಹೆಂಗಪ್ಪ? ಏನ?
ಏನ್ ನನಗೂ ಅದಾವ,
ಹಾ,
ನಿನಗೂ ಅದಾವ.
ಹಾ ಹಾ
ಹೌದು.
ಏನತ್ತ?
ಏನ?
ಹಾಲ
ಹೆಣ್ಮಕ್ಳು ಒಂದು ನಾಲ್ಕು ಮಂದಿ ಕೂತಾರ, ಅದನ್ನ ನೋಡ್ಯಾರ ಗಪ್ಪ ಆಗಬೇಕಲ್ಲ. ಈಕ ಹೆಣ್ಮಗಳು
ಏ ಗೊತ್ತಿಲ್ಲ ಆಕಿಗೆ.
ಹೌದು
ಈಗ ಹಂಗ ಮಾಡಕ್ ಹೇಳ್ರಿ.
ಹೌದು
ಹೆಣ್ಮಕ್ಳು ಹೆಣ್ಮಕ್ಳಿಗೆ ವೈರಿ ಅಂತ ನಾ ಹೇಳೀನಿ. ಇಂಥ ಹೆಣ್ಮಗಳು ನೋಡಕ್
ಹೌದು.
ಹೌದು ಹೌದು ಹೌದು.
ಕೇಳು ಪ್ರಶ್ನೆ ಬೇಕಲ್ಲ.
ಬೇಕಲ್ಲ.
ಕೇಳ್ತಾಳ ಏನತ್ತ?
ಏನಂತ ಕೇಳ್ತಾಳ ತಮ್ಮ?
ಏನ್ ನಿನಗೂ ಕುಚ ಅದಾವ, ನನಗೂ ಕುಚ ಅದಾವ, ಆದ್ರ ನನಗ ಹಾಲು ಬರ್ತಾವ, ನಿನಗ್ಯಾಕ ಬರಂಗಿಲ್ಲ ಅಂತ ಕೇಳ್ತಾಳ ಈಕೆ.
ಹೌದು ಹೌದು.
ಏನ್ ಹೇಳಿ ಈಕಿಗೇನು ಯಾಕೆ ಬರಂಗಿಲ್ಲ ಅಂತ ಕೇಳ್ತಾಳ.
ಹಾ, ಯಾಕೆ ಬರಂಗಿಲ್ಲ ಅಂತ ಕೇಳ್ತಾಳು. ಮೂರು ತಿಂಗಳ ಏನ್ ಹಡದ ಪೆಟ್ಟಿಗೆ ಈಕಿನ ಏನೋ ಮಾಡಿರತ್ ನೋಡಪ್ಪ.
ಮಾಸ್ತರ್ ಹಂಗಾಗಿಲ್ಲ, ಅದು ಯಾಕೆ ಬರಂಗಿಲ್ಲ ಅಂತ ಕೇಳ್ತಾಳೆ. ನನಗದಾವ ಕರಿ, ಅವು ಮಲಿ ಅಲ್ಲ, ನನಗಿದ್ದುದು ಕಲಿ ಅದಾವು, ಬರೇ ಕಲಿ.
ಹಾ ಹಾ ಹಾ.
ನಿನಗ ಮಾತ್ರ ಮಲಿ ಅದಾವ ನೋಡು.
ಏ ಹೌದು ಹುಡುಗ,
ಹಾಲು ಬರಬೇಕಾದ್ರೂ ಹಂಗ ಬರಂಗಿಲ್ಲ.
ಹೆಂಗ್ ಬರ್ತಾವು?
ಹೌದು.
ನಿನ್ನ ತವ್ರ ಮನ್ಯಾಗಿದ್ದಾಗ ಹಾಲು ಬಂದಾವನ?
ಇಲ್ಲ.
ಏ ನೀನು ಬೆರಕಿದಿಲ್ಲ ತಮ್ಮ.
ಏನ್ ನಿನ್ನ ತವ್ರ ಮನ್ಯಾಗ ಹಾಲು ಬಂದ್ರೆ ಹೇಳ ಹೌದಂತನ್ನ.
ಹಾ ಹಾ ಎಲ್ಲಿ ಬಂದ ಮ್ಯಾಗ?
ನನ್ನ ತೇಕ ಬಂದಾಗ, ಕಣದ ಲಕ್ಷ್ಮಣ ತೇಕ ಬಂದಾಗ, ನಿನ್ನ ಜೋಡಿ ನಾ ಒಡಗೂಡಿದಾಗ,
ಹಾ ಹಾ ಹಾ
ಅವಾಗ ಈ ಮಸಬಿನಾಳ ವಿದ್ಯಾಗ ಹಾಲು ಬಿದ್ದಾವ ಮಾಸ್ತರ್.
ಏ ಹೌದು ಹೌದು ಹೌದು.
ಅವಾಗ ವೈಕತ್ತಾಳನ?
ಅನಕ ಎಲ್ಲಿದ್ದು?
ಅನಕತನ ಎಲ್ಲಿದ್ದು ಹಂಗ ಬರಾಕ ಬರಂಗಿಲ್ಲ.
ಏ ಬರುದಿಲ್ಲ.
ನಾ ಇದ್ದಾಗ ನಿನಗ ಹಾಲು, ಮತ್ತೆ ಯಾಂಕಿ ಗಿಡಕ್ಕೆ ಯಾರು ಕೊಟ್ರ, ಕಳ್ಳಿ ಗಿಡಕ್ಕೆ ಯಾರು ಕೊಟ್ರ ಅಂತ ಹೇಳ್ತಾಳೆ.
ಹಾ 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 ಹಾ.
ಅಲ್ಲಾದ್ರೂ ನೀ ಕೊಟ್ಟಿಲ್ಲ.
ಇಲ್ಲ.
ಹಾಲು ಬರಬೇಕಾದ್ರೆ ನಿನ್ನಿಂದಂತೂ ಏನೂ ಆಗಂಗಿಲ್ಲ.
ಏ ಅಲ್ಲೇನಾಕತ್ತೆ?
ಕಳ್ಳಿ ಗಿಡಕ್ಕಾದ್ರೂ ಏನ್ ಮಾಡ್ತಾರೆ?
ಏನ್ ಮಾಡ್ತಾರ ತಮ್ಮ?
ಅಲ್ಲಾದ್ರೂ ಒಂದು ದೊಡ್ಡ ಕಲ್ಲು ಬೇಕ
ಕಾಲು ತಗೊಂಡ.
ಏ ಬೇಕಾ?
ಚೂಪ್ ಅಂದ.
ಹ.
ಅಲ್ಲಾದ್ರೂ ಒತ್ತಲೆ ಜೈಜಿದಾಗ ಕಳ್ಳಿ ಹಾಲಕ್ಕ,
ಏ ಹುಡುಗ ನೀ ಜದ್ದಲ ಗಾಂವ್ ಕಾಣ್ತೆ.
ಅವಾಗ ಕಳ್ಳಿ ಹಾಲು ಹೊರಗೆ ಬರ್ತಾವ ಕಲ್ಲಲ್ಲೇ ಜಜ್ಜಿದಾಗ.
ಹೌದು ಹೌದು ಹೌದು.
ಯಾಂಕಿ ಗಿಡಕ್ಕೆ
ಹ.
ಹಾ
ಅಲ್ಲಾದ್ರೂ ಕಲ್ಲು ಬೇಕ.
ಏ ಬೇಕಲ್ಲ.
ಒಟ್ಟು ಇವ್ರಿಗೆ ಹೇಳ್ತಾರೆ ಜಜ್ಜವು ಬೇಕು ನೋಡು,
ಹ ಒಟ್ಟು ಜಜ್ಜಾವ್ ಬೇಕ.
ಹಾ ಜಲ್ಸಾವಿದ್ರ ಸುತ್ತಾಕಾರ ಇವ್ರು.
ಏ ಹೌದು ಹೌದು, ಪಕ್ಕ ಜ ಏ ಪಕ್ಕ ಜಜ್ಜಾವ್ ಬೇಕ.
ಅಂದಾಗ ಹಾಲು ಬರ್ತಾವ ಇವ್ರಿಗೆ. ಹೌದಲ್ವ?
ಹಗರ್ಲೆ ಜಜ್ಜಾವ್ ಆದ್ರೆ ಕೆಲಸ ಆಗುದಿಲ್ಲ.
ಮತ್ತೇನಂತಾರ ತಮ್ಮ?
ಅದು ಅಲ್ಲ ಕೇಳ್ತಾಳ ಮಾಸ್ತರ್ ಏನತ್ತ?
ಏನತ್ತ?
ಗಾಯದ ಬಡ್ಯಾಗಿ ನಾಯಿ ಇದ್ದಂಗತ್ ನೀ.
ಹ
ಹ್ಞೂ ಹೇಳ್ತಾಳ, ಅದನ್ನೊಂದು ಹೇಳ್ತಾಳೆ. ಮತ್ತ ಏನಪ್ಪ ಮಲ ಹಿಡ್ಯಾಕ ನಾಯಿ ಬಿಟ್ಟಿರತ್ತ.
ಹ ಹಾ ಹಾ
ಈಕೆ ಮಲ ಹಿಡ್ಯಾಕ ಭಾಳ ನೀವು ಕಾಣ್ತಾಳ.
ಏ ಮಲ ಹಿಡಿ ನಾಯಿ ಅದಾಳತ್ತಾಕಿ.
ಮಲ ಹಿಡ್ಯಾಕ ಬಿಟ್ಟಿರತ್ತ ಒಂದು ಗಂಡ ನಾಯಿ ಒಂದು ಹೆಣ್ಣು ನಾಯಿ ಬಿಟ್ಟಿರತ್ತ ಮಾಸ್ತರ್.
ಹ
ಹೌದು.
ಅದು ಏನಾತತ್ತ, ಹೆಣ್ಣು ಹೋಗಿ
ಹ
ಹಾ
ಬಡ ಬಡ ಹೋಗಿ ಮಲ ಹಿಡಿತತ್ತ ಮಾಸ್ತರ್.
ಹಾ ಹಾ
ಹಾ ಗಂಡ ನಾ ಏನ್ ಮಾಡಿತ?
ಏ ಗಂಡ ನಾಯಿ ಇದಕ್ಕೆ ತಡ್ಡು ವಾಜಿ ಆಗ್ಯಾವ, ಇದು ಹೋಗಾಕ ಬರಂಗಿಲ್ಲ ಅಂತ ಹೇಳ್ತಾಳ ಈಕೆ.
ಹೋ ಹೋ ಹ
ಯಾಕ ಹೊತ್ಕೊಂಡ್ ಕೊಂಡಿರ್ಬೇಕಲ್ಲ?
ಯಾಕೆ ತೊಡ್ಡ ಮೇಲೆ ಭಾಳ ನೆದರಿಟ್ಟದಿಲ್ಲ ಯಾಕೋ?
ಏ ಮಾಸ್ತರ್, ಹೆಣ್ಮಗಳನ್ನ ಎದ್ರ ಪೂರ ತೆಳಗ್ ಹೋಗ್ಲತ್ತೈತಿ ಅಂದ್ರೆ ಹದಗೆಟ್ಟೈತಿ ಪೂರ ಇದು.
ಅಲ್ಲೇ ಇಡಕ್ಕೆ ಈಕಿ ನೆದರ್,
ಹೌದ್ ಹೌದ್ ಹೌದ್.
ಹಂಗಾಗಿಲ್ಲ ತಮ್ಮ, ಏನಾಗೈತಿ?
ಅದನ್ನ ಬಿಟ್ರೆ ನೆದರ್ ಇಡಂಗಿಲ್ಲ ಈಕಿ.
ಹಾ ಹಾ ಹ.
ಹೌದಲ್ವ? ನಿನಗೆ ಹೇಳ್ತಾನೆ ಒಂದ ಮಾತು, ಯಾಕಂದ್ರ ಇಂಥದ ಒಂದ ನಿನಗೆ ಹೇಳ್ತಾನೆ ಕೇಳ.
ಏನ್ರಿ ಏನ್ರಿ ಅದು?
ಹಾ, ನಿಂದ ವಿಷಯ ನಿನಗ.
ಒಂದು ಹೆಣ್ಣು ಕುದುರೆ ಒಂದು ಗಂಡು ಕುದುರೆ ಏನು ಮಾಡಿರ?
ಹ.
ರೇಸಿಗೆ ಬಿಟ್ರ ಮಾಸ್ತರ್.
ಹೌದ್ ಹೌದ್.
ಹಾ,
ಹೆಣ್ಣು ಕುದುರೆ ಗಂಡು ಕುದುರೆ ರೇಸಿಗೆ ಬಿಟ್ಟಾಗ ಈಕಿನ ಏನು ಮಾಡ್ತಾರ?
ಹಾ ಹಾ
ಮಸಬಿನಾಳ ವಿದ್ಯಾನ ರೇಸಿಗೆ ಬಿಟ್ಟಾಗ ಈಕಿನ ಹಂಗ ಬಟಾ ಬೈಲಿ ಬಿಟ್ಟಿರ್ತಾರ.
ಹ.
ಹೌದು,
ಬಟಾ ಬೈಲ್
ನನಗ ಮಾತ್ರ ಏನು ಮಾಡಿರ್ತಾರ?
ಏನ್ ಮಾಡಿರ್ತಾರ?
ಮುಂದ ದಾರಿ ಆಟ ಕಾಣ್ಬೇಕು, ಹಂಗ ಮಕಾಡ ಹಾಕಿ ಬಿಟ್ಟಿರ್ತಾರ ಮಾಸ್ತರ್.
ಏ ಹೌದ್ ಹೌದ್, ಮಗಾಡ ಹಾಕಿರ್ತಾರಲ್ಲ.
ಹೌದಲ್ವ?
ಹಾ,
ಮಕಾಡ ಹಾಕಿ ಬಿಟ್ಟಾಗ ಏನು ಮಾಡ್ತಾತಿ?
ಏನ್ ಮಾಡ್ತ?
ಗಂಡು ಹೂ ಕುದುರೆ ಹೋಗಿ ಗೆರಿ ಹೊಡಿ ಕುಟ್ಗೆ
ಹ.
ಏನ್ ಮಾಡ್ತಾಳೆ?
ಗೆರಿ ಹೊಡಿವಂಗ ಕಾಯ್ತಂದ್ರ ಈಕೇನು ಮಾಡ್ತಾಳ? ಹೆಣ್ಣು ಕುದುರೆ ಬಡ ಬಡ ಕಾಲಿ ಎಬಿಸಿ ಬುಳು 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 ಉಚ್ಚಿ ಹೊಯ್ಯಾಕ ಹತ್ತಳಿ.
ಏನ್ ಮಾಡ್ತಾಳ? ಹಾ ಹಾ ಹ.
ಏನು ನೆತ್ತ?
ಈಕೆಗೆ ಗೆರಿ ಹೊಡ್ಯಾಕ ಬರಂಗಿಲ್ಲ.
ಹ.
ಹೌದು, ಗೆರೆ ಹೊಡ್ಯ.
ಗೆರಿ ಹೊಡ್ಯಾವ ನಾನ ಮಾತು ನಿನಗೆ ಹೇಳ್ತಾನೆ.
ಏ ಈ ಹೆಣ್ಮಗಳಿಗೆ ಆಗು ಮಾತಲ್ಲದ.
ಏ ಈಕೆಗೆ ಆಗೋ ಮಾತಲ್ಲ, ಈಕೆಗೆ ನೀಗಂಗಿಲ್ಲ.
ಹಾ,
ಹೌದ್.
ಈಕೆಗೆ ಅಲ್ಲಿ ಆದ್ರೂ ನೀಗಿಲ್ಲ, ಇಲ್ಲಿ ಆದ್ರೂ ನೀಗಂಗಿಲ್ಲ. ಮತ್ ಅಲ್ಲಿ ಆದ್ರೂ ಸಾಕನಿಸಿ ಬಿಟ್ಟಾನಿ.
ಏ ಎಲ್ಲಿ ನೀವು ಹೋಗುದಿಲ್ಲ. ಹ.
ಮತ್ ಇಲ್ಲಿ ಅಂತೂ ಮುಗ್ದೈತೆ ಕತಿ, ಇಲ್ಲಿ ನಿಂದ ಹೇಳಂಗಿಲ್ಲ.
ಹೋ ಹೋ.
ಹೌದಲ್ಲೋ?
ಹ.
ಮತ್ತೊಂದು ಮಾತು ಕೇಳ್ತಾಳೆ, ಏನತ್ತ?
ಏನಂತ ಕೇಳ್ತಾಳಪ್ಪ?
ಏನತ್ತ?
ಹತ್ತು ವಯಸ್ಸದವ ಇದ್ದಾಗ,
ಹ.
ಹಾ,
ಹತ್ತು ವರ್ಷದವ ಇದ್ದಾಗ ನಿನಗೆ ಯಾಕೆ ಮಕ್ಕಳಾಗ ಮಾಡಾಕ ಬರಲಿಲ್ಲ ಅಂತ ಕೇಳ್ತಾಳೆ.
ಏ ಇದೊಂದು ಹೊಸ ಬರ್ತಿ ತೆಗದ ತಮ್ಮ, ಹತ್ತು ವರ್ಷದವ್ರು ಯಾರ್ಯಾರು ಹೆಂಗ್ ಹೆಂಗ್ ಮಾಡ್ತಾರ?
ಯಾಕೆ ಅವಿದ್ಯೆ ಹತ್ತು ವರ್ಷದವ್ರು ದಗದ ಕೇಳಿದಂಗ ಕಾಣಂಗಿಲ್ಲ ಈಕೆ.
ಏ ಕೇಳಿಲ್ಲ.
ಹತ್ತು ವರ್ಷದವ್ರಿಗೆ ಎಷ್ಟು ಮಂದಿನ ತೋರ್ಸಲ್ ನಿನಗೆ?
ಹಾ,
ಎಷ್ಟು ಮಂದಿ?
ಬರೇ ಎಂಟು ವರ್ಷದವನ ಮಾಡಿದವನ ತೋರಿಸ್ತಾನ ಮತ್ತ ಬಸರು.
ಏ ಮನೆ ಮನೆ ಹಿಂಗ ಆಗೈತಮ್ಮ ಬಿಜಾಪುರದಾಗ ಸರ್ಕಾರಿ ದವಾಖಾನೆ.
ಬರೇ ಹೆಣ್ಣಿಗೇನೋ ಒಂದು ಗಂಡ ಆದ್ರೆ ಸಾಕ, ಮಕ್ಕಳಾಗತ್ತಾವ ಅಲ್ಲಿ.
ಹಾ ಹಾ. ಏ ಹೌದಾ?
ಅವಂಗ ವಯಸ್ಸು ಪಯಸ್ಸು ಕೊಳೆ ಮೇಲೆ.
ಏ ಇಲ್ಲ.
ಹೌದಲ್ವ?
ಏ ಬೀಜ ಉತ್ತಮ.
ಹತ್ತು ವರ್ಷ ಆತಂದ್ರ ನಿನಗೆ ಮಕ್ಕಳ ಮಾಡಕ್ ಬರಂಗಿಲ್ಲ ತೀಕ್ ಹೇಳ್ತಾಳ.
ಹ
ಹೌದು,
ನಿಂದ ತಲಿ ಕೆಟ್ಟೈತಿ ತಲಿ.
ಹಾ ಹಾ.
ಮತ್ ಇನ್ನೊಂದು ಮಾತನ್ನಬೇಡ ಇದನ್ನ ನೇಮಿಗೆ.
ಏನ್ರ ಅದು
ಹತ್ತು ವರ್ಷದವಂಗ ಮಕ್ಕಳಾಗಂಗಿಲ್ಲ ಅಂತ ಹೇಳಿ.
ಹಿಂಗತ್ತೀರ?
ಅನ್ಬೇಡತ್ಯಾ?
ಹ.
ಹಾ, ಇಂಥವ್ರನ್ನ ಏನ್ ಮಾಡಿರ್ತಾರೆ?
ಹಾ,
ಏನ್ ಮಾಡಿರ್ತಾರ?
ಏನ್ ಮಾಡಿರ್ತಾರ?
ಸಾಲಿ ಕಲಿಯಾಕ ಬಿಟ್ಟಿರ್ತಾರ ಮಾಸ್ತರ್, ಸಾಲಿ ಕಲಸಾಕ.
ಏ ಓದ್ ಇಟ್ಟಿರ್ತಾರಲ್ಲ ಬಿಜಾಪುರಕ್ಕ ಅಕ್ಕಲ್ಕೋಟಕ್ಕ.
ಈಕೆ ನಾವು ವಿದ್ಯಾನ ಬಿಡ್ನು, ಬಿಟ್ಟಾಗ ಈಕೇನು ಮಾಡ್ತಾಳೆ?
ಹ. ಏನ್ ಮಾಡ್ತಾಳ?
ಏನ್ ಮಾಡ್ತಾಳ?
ಈಕೆ ಸಾಲಿ ಕಲಿಸೋದಾಗದ ಮಾಡಂಗಿಲ್ಲ.
ಏನ್ ಮಾಡ್ತಾಳ
ಹ್ಞೂ,
ಈಕೆ ಹುಡುಗನ ನೋಡ್ತಾಳೆ ಬರೇ. ಈಕೆ
ಹುಡುಗರ್ನ?
ಸಾಲಿ ಕಲಿಯುವುದಿಲ್ಲ.
ಕಣದಾಳ ಲಕ್ಷ್ಮಣ ಭಾಳ ಚಲೋ ಅದಲ್ಲ, ಇವ್ ನೋಡಬೇಕಂತ ನಿಲ್ತಾಳೆ ಈಕೆ.
ಹೌದ್ ಹೌದ್ ಹೌದ್.
ಹಿಂಗಾಗಿ ನಿಮ್ಮವ್ರು ಎಷ್ಟೋ ಮಂದಿ ಕೆಟ್ಟ ಹೋಗ್ಯಾರ, ಏನು ಹೇಳಲ್ ನಿಂದಿಲ್ಲ.
ಹಾ ಹಾ.
ಏ ಸಭಾದಾಗ ಬಂದ ನೀನು ಹೆಣ್ಣು ಹೆಚ್ಚ ಅಂತಿ, ಹುಡುಗಿ ನಿಂದ ನಿನಗ ತಿಳದಿಲ್ಲ ರೀತಿಯ. ಮತ್ತೊಮ್ಮೆ ಕೇಳ, ನಿಂದ ನಿನಗ ತಿಳದಿಲ್ಲ ರೀತಿಯ. ಏ ನಿರಾಕಾರ ಹೆಣ್ಣ ಇಲ್ಲ ಅಂತ ಮೂಲ ಸ್ತಂಭದಾಗ ಬರದದಿಯ. ನಿರಾಕಾರದಾಗ ಹೆಣ್ಣ ಇಲ್ಲ ಅಂತ ಮೂಲ ಸ್ತಂಭದಾಗ ಬರದದಿಯ. ಶಕ್ತಿ ಹೊಟ್ಟಿಲೆ ಶಿವ ಹುಟ್ಟ್ಯಾನಂತಿ ಹುಡುಗಿ ಯಾವ ಗುರುವ ನಿನಗ ಕೊಟ್ಟ ಮತಿಯ. ಮತ್ತೊಮ್ಮೆ ಕೇಳ, ಯಾವ ಗುರುವ ನಿನಗ ಕೊಟ್ಟ ಮತಿಯ. ಏ ಶಿವ ಹುಟ್ಟುವಾಗ ಹೊತ್ತಿ ಎಷ್ಟ ಏರಿತ್ತ ಹೇಳಿ ಹಾಡಬೇಕ ಇದ್ರ ಗತಿಯ. ಏ ಶಿವ ಹುಟ್ಟುವಾಗ ಹೊತ್ತಿ ಎಷ್ಟ ಏರಿತ್ತ ಹೇಳಿ ಹಾಡಬೇಕ ಇದ್ರ ಗತಿಯ.
ಹಾಡಬೇಕಾಗಿದರ ಕತೆ ಆಗಿ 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 ಆಗಿ.
ಶಾಹೀರ ನಿನ್ನ ಕೇಳತೀನ ನಿನ್ನ
ಕೇಳತೇನ ಕೇಳತೇನ ನಿನ್ನ ಕೇಳತೇನ.
ಶಿವ ಹುಟ್ಟ್ಯಾನ್ ಹೇಳ ಯಾವ ದೇನ.
ಆಗಿ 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 ಆಗಿ.
ಬಾಣಿ ತಾನ ಮಾಡಕ್ಕೆ ಹೆಸರೇನ?
ಮರಕ್ಕೆ ಹೆಸರೇನ ಹೆಸರೇ ಮರಕ್ಕೆ ಹೆಸರೇನ.
ಕೊಬ್ಬರಿ ಕಾರಿಕ ಸ್ವಾಮಾನ. ಏ ಯಾತರ ಮ್ಯಾಲ ಕುಂತಗೊಂಡ ಹಡ್ದಾಳ ಹೇಳ ಬಿಡ. ಏ ಯಾತರ ಮ್ಯಾಲ ಕುಂತಗೊಂಡ ಹಡ್ದಾಳ ಹೇಳ. ಏ ಹೇಳಿ ಹಾಡಬೇಕ ಇದ್ರ ಜಡತಿಯ. ಏ ನಿರಾಕಾರದಾಗ ಹೆಣ್ಣ ಇಲ್ಲ ಅಂತ ಮೂಲ ಸ್ತಂಭದಾಗ.
ಏನಾಗಿತ್ತಮ್ಮ?
ಏನಂತ ಕೇಳ್ತಾಳ ಮಾಸ್ತರ?
ಈಕಿನ ಹುಚ್ಚು ಬಿಡಿಸ್ಬೇಕಾದ್ರೆ ಒಂದು ಇದು ಒಂದು ಒಂದು ಈಟೇಟ ಬಿಡಿಸ್ಬೇಕಾಗಿತ್ತು.
ಏ ಬಿಡಿಸಬೇಕಲ್ಲ,
ಹುಚ್ಚು ಒಂದಿಟ್ಟು ಬಿಡಬೇಕಲ್ಲ ಆಗಿತ್ತು ತಲೆಯಾಗಿಂದ.
ಈಕೆ ಹುಚ್ಚು ಬಿಡಿಸಬೇಕಾದ್ರೆ ಈಕಿಗೆ ಶಾಸ್ತ್ರದಾಗೂ ಮಾತಾಡಕ ಬರಂಗಿಲ್ಲ, ಅಲ್ಲಿ ಹುಚ್ಚ ಹಿಡಿಸುವಂಗಿಲ್ಲ ಈಕಿಗೆ.
ಹಾ ಇಲ್ಲ.
ಹುಚ್ಚು ಬಿಡಿಸ್ಬೇಕಾದ್ರೆ ಲೌಕಿಕದಾಗ ಮಾತಾಡಿ ಹುಚ್ಚು ಬಿಡಿಸ್ಬೇಕು ಈ ವಿದ್ಯಾಗ.
ಹಿಂಗನ?
ಅಂದ್ರ ಹಾದಿಗೆ ಬರ್ತಾಳ ಈಕಿ.
ಏ ನನಕ ನೀ ಮೂರು ತಿಂಗಳ ಮುಚ್ಚಿ ಬಸರದಿ.
ಹಾ ಖರೆ ಐತಲ್ಲ?
ಯಾರಿಗೆ ಬಸರಾಗಿದೆ ಅಂತ ಕೇಳ್ತಾಳ ನೋಡ್ತಮ್ಮ.
ಹ್ಞೂ ಹ್ಞೂ
ನಿಮ್ಮನ್ಯಾವ ಬಸರು ಮಾಡಿದ ತಾವು ಕೇಳ್ತಾಳ ನೋಡು ತಾಳಿನ ಸುಗುಡಿ.
ಹಾ ಸಿಕ್ಕಂಡಿ ಕಾಣ್ತೈತೆ ಅದು.
ಹ್ಞೂ ಮತ್ತ ಹಂಗಲ್ಲ. ಅದಕ್ಕೆ ಏನು ಕೇಳ್ತಾಳ ಅಂದ್ರ ಗಣಸ ಮೂರು ತಿಂಗಳ ಬಸರಿ ಇರಬೇಕಾದ್ರ ಹೆಂಗದಾನ ಮಾಸ್ತರ್?
ಹಾ ಹಾ ಹೆಂಗದಾನಪ್ಪ?
ಈಕೆ ಮದುವೆ ಆದ ಮೇಲತ್ತ ಈಕೆ ನನ್ನ ತೇಕ ಬಂದಾಗ ಅವಾಗ ನಾ ನೋಡ ಮಂತ್ರ ಏನು ಮಾಡ್ತಾ ನೀವು?
ಹೌದು. ಹಾ ಹಾ ಹಾ
ಆ ಕಡೆ ಈ ಕಡೆ ಮೂರು ತಿಂಗಳು ಎಲ್ಲ ಕಡೆ ಬೇಕಾದ್ದೆಲ್ಲ ತಿನ್ನೋದು.
ಹಟ್ಟೆಲ್ಕ್ ಹೋಗಿ
ತಿಂದ ಮೇಲತ್ತ ಮೂರು ತಿಂಗಳ ಆದ ಮೇಲತ್ತ ವಿದ್ಯಾ ಯಾವಾಗ ವೈಕಂತಾಳ ಅವಾಗ ಅವಾಗ ನೀ ಬಸರಾಗಿದಿ, ನಾ ಬಸರಾಗಿಲ್ಲ.
ಏನ್ ಮಾಡ್ತಾನು? ಹೌದು. ಈ ಕಿತಕ್ ಬಂದ ಮೇಲತ್ತ. ಹೌದು. ಹಾ
ಮತ್ತ ಬಂದ ಬಿಟ್ಟು ನೀ ಏನು ಬಸರು ನಿಂತಿಲ್ಲ.
ಹಾ
ಅವಾಗ ಮೂರು ತಿಂಗಳಾದ ಮೇಲತ್ತ ನಾನು ನಿನ್ನ ತೇಕ ಎಲ್ಲ ತಿಂದು ಮಾಡಿ ಉಂಡು ನಿನ್ನ ತೇಕ ಬಿಟ್ಟಾಗ ಅವಾಗ ನೀ ಬಸರಾಗಿದಿ.
ಹಾ ಹೌದು. ಕಾಮ ಕಾಮನ ಗಂಡ, ಗಂಡಿಗೆ ಕಾಮನ ಗಂಡ.
ಹೌದಲ್ವ? ಗಂಡ ಅಕ್ಕನ ಮಾಸ್ತರ್. ಅದಕ್ಕೆ ಏನು ಹೇಳ್ತಾರ, ಗಂಡಿಗೆ ಏನತ್ತಿಲ್ಲ ಗುರುವ ಗಂಡ, ನನಗೇನತ್ತಿಲ್ಲ ಗುರುವ ಗಂಡ ಅನ್ನಕ ಅಕ್ಕನ ಕರೆ.
ಹೌದು.
ನಿನಗಂತೂ ಈಕಿಗೆ ವಿದ್ಯಾಗಂತೂ ಗಂಡನ, ಗುರು ಗಂಡ, ದೇವರು ಗಂಡ, ಎಲ್ಲ ಗಂಡ ನಿನಗ.
ಹಾ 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 ಹೌದು.
ಗಂಡನ ಬಿಟ್ರೆ ನಿನಗ ನಿರ್ವಾಹ ಇಲ್ಲ, ಗಂಡನ ಬಿಟ್ರೆ ನಿನಗ ನಿರ್ವಾಹ ಇಲ್ಲ.
ನಿರ್ವಾಹ ಇಲ್ಲ.
ಯಾ ಗುರು ಗುರುವಿನ ತೇಕ್ ಹೋದ್ರೂ ಮತ್ತ ಬೇಕ ಗಂಡಂದ.
ಹಾ
ಗಂಡನ ಆಶೀರ್ವಾದ ಇದ್ದಾಗ ನಿಂದ ನಡೀತೈತೆ ಹೊರತಾಗಿ ಅನ್ಕೋತನ ನಡೆಯಂಗಿಲ್ಲ.
ಇದ್ದಾಗ ನಿಂದ ನಡೀತೈತಿ. ಹಾ ಅದಕ್ಕಾಗಿ ಜೀವ ಹುಟ್ಟುವ ಸ್ಥಳ ಹೇಳತ್ತೇನ ಚಿತ್ತ ಬಿಟ್ಟು ಕೇಳಾಕ, ನಾವು ಬಿಂದು ಕಳಿ ತಿಳಿಯಾಕ.
ಹೌದ್ ಹೌದ್ರಿ, ಹೌದಲ್ಲ?
ದೇಹದೊಳಗ ನನ್ನ ಜೀವ ಗಂಡ ಐತಿ ಜ್ಞಾನ ಸಿಂಧು ನೋಡಕ್ಕಂದಾರ.
ಹೌದು ಹೌದ.
ಸ್ವಯಂ ಬ್ರಹ್ಮ ನಿರ್ಗುಣದಾಗ ಜೀವ ಸ್ಥಳ ತಿಳಿಯಾಕ ನಿನ್ನ ಗುರುವಿನ ಹೋಗಿ ಕೇಳಾಕ.
ಕೇಳಾಕ ಹೌದ್
ಜೀವ ಇರುವುದು ಪಶ್ಚಿಮದವರ ಏಕದಳ ನೋಡಕ್ಕಂದಾರ.
ಹೌದ್ ಹೌದ.
ನೆತ್ತಿಲಿ ಬಂದ ಜೀವ ಕೂಡಿತು ತ್ರಿಕುಟ ಸ್ಥಾನ ತಿಳಿಯಾಕ ನಿನ್ನ ಗುರಿನೂ ಹೋಗಿ ಕೇಳಾಕ.
ಹಾ ಹಾ ಹೋಗಿ ಕೇಳ, ಕೇಳಿ ಮುಂದೆ ಬಾ.
ಹಾ ಅವಾಗ ಏನ್ ಮಾಡೈತಿ?
ಏನತ್ತಾರ ಮುಂದ?
ದೇಹ ಏನೈತಿ ಜೀವಕ್ಕೆ ಕೇಳ್ತೈತಿ.
ಹಾ ಹಾ ನೋಡ ಅಲ್ಲಿ ಶರೀರ ಕೇಳೈತಕ, ಮತ್ ಹೆಣ್ಮಗಳ ತಾಳಕಿ
ನೀ ನನ್ನ ಕೂಡು ಸಣಿದಾಗ. ಹೌದು. ನೀ ನನ್ನ ಕೂಡು ಸಣಿಯಾಕ ಆಸೆ ಇಟ್ಟದ ಬಲೆ ನಿರಾಶೆ ಮಾಡಬೇಡ.
ಹೌದ್.
ಬೇಡ್ತಾಳ ಸುಖ ಸುಖ ಬೇಡ.
ನಿಷ್ಠೆ ಒಂದೇ ಹೇಳಕತ್ತಾಳ.
ಈಕಿ ಏನಂತ ಕೇಳ್ತಾಳ, ಎಷ್ಟು ಮಂದಿ ಬಂದಾರ ನೋಡಾಕ,
ಹಾ ಹಾ
ಹಾ
ಯಾರ ಅಗಸಿದಾಗ ಕೂತಾರ ಕುಂಬಾರ ಅತ್ ಈಕಿ ಕೇಳ್ತಾಳ ಮಾಸ್ತರ್.
ಹೌದು. ಅವಾಗ ಇದನ್ನ ಓದ ಕೊಡ್ತೀವೋ ಅಂತ ತೀರ್ದ ಅವರ ಕೈಯಂದು ಹೋಗಿ ಉಳ್ದ ಏಳು ತಲಿ ಸಾವಿರಕ್ಕೆ ಬಿರದ.
ಹೌದ್ ಹೌದ, ಕರೆ ಐತಲ್ಲ.
ಇದನ್ನ ಸುಳ್ಳ ಅಂದ್ರ ಹುಡುಗಿ ಊರ ಊರಾಗ ಯಾವ್ದ ಕಳೆದಿವು ನಿನ್ನ ಸೀರಿ ಇಲ್ಲೇ ಹುಡುಗಿ ಊರಾಗ ಕಳೆದು ಬಿಡು ನುಕ್ಕಿನ ಸೀರಿ.
ಏನು ಮಾಡ್ತಾರ? ಹೌದಲ್ಲ?
ಹೆಂಗತ್ತೀರಿ?
ಹಾ
ಯಾಕಂದ್ರ ನಿನ್ನೆ ಆದ್ರೂ ಕೇಳಿ, ನೀ ಇವತ್ತಾದ್ರೂ ಕೇಳ್ತು.
ಹಾ
ಸೀರೆ ಮಂತ್ರ ಮನಗಂಡ ಊಟಾಳ.
ಹೌದು.
ಆ ಸೀರಿಗೆ ನೀರು ಎಟ್ಟು ಬಿದ್ದಾವು, ನೀರಿಗೆ ನೀರಿಗೆ ಎಟ್ಟು ಬಿದ್ದಾವು.
ಹಾ
ಮತ್ತ ಅದ್ರಾಗ ಒಬ್ಬ ದೈತದಾನ.
ಹಾ ನೀರ್ಗ್ಯಾಗ
ಎದರಾಗ? ನೀರಿಗ್ಯಾಗ ಒಬ್ಬ ದೈತದಾನ.
ಹಾ ಹಾ
ಅವನ ಹೆಸರು ಏನೈತಿ?
ಇಂದ ಕೆಂಪು ಊಟ ಅಣತಮ್ಮ ಸೀರಿ.
ನಾ ಅದಕ್ಕೆ ನಿನ್ನೆ ಹೇಳಿಲ್ಲ ಮಾಸ್ತರ್, ನಮ್ಮದು ಏನೈತಿ ನಿರಾಕಾರ,
ಹೌದು.
ಹಾ ಹಾ.
ಹಾ
ನಾವು ಒಂದ ಥರ ಉಡವ್ರು.
ಹೌದು.
ನಿನ್ನಂಥದ ಬಣ್ಣ ಬದಲಾಸವ್ರು ನಾವಲ್ಲ.
ಏ ಬಣ್ಣ ಬರ್ಸ.
ಹೌದು.
ಏ ಬಣ್ಣ ಬದಲಾಸಕ್ಕೆ ನೀನ ತಾಸಿಗೊಮ್ಮೆ ಮತ್ತ ಕರ್ರಗಾತಂದ್ರ ಮಾರಿ ಮೇಕಪ್ ಮಾಡ್ಕೊಳಕ್ಕೆ ನೀನು.
ಹಾ ನೀನ.
ಹಾ, ಸುಣ್ಣಕ್ಕೆ ಹೋಗ.
ಕರೆ ಹೇಳ, ಮತ್ತು ಒಂದು ತಾಸು ಮೇಕಪ್ ಮಾಡ್ಕೊಂಡ್ ಬಂದಾಳ ಈಗ ರೂಮಿನಾಗ.
ಹೌದು.
ಯಾಕ ನನಗತಿಲ್ಲ ಬಾಲ ತಿಳಿತೈತಿ ನಿನ್ನ ಬಣ್ಣ,
ಬಾಣಿ ಹೆಂಗೈತೆ ಅನ್ನೋದು.
ಏ ಅಪ್ಪನದಾಗದ ಬ್ಯಾರೆ ಆಯ್ತು.
ನನಗತಿಲ್ಲ ಬಾ ಅಂದ್ರ ಬಣ್ಣ ತಿಳಿತೈತಿ ನೀನು.
ಹೌದು. ಎಷ್ಟು ಮನಿ ನೋಡಾಕ್ ಬಂದಿರಿ ನಿನ್ನ ಬೀಗರ, ಎಷ್ಟು ಮಂದಿ ಬಂದ್ರ ನಿನ್ನ ನೋಡಾಕ?
ಹೌದು ಅಂತ ಕೇಳ್ತಾಳ.
ನೋಡಲಾಕ ಬಂದವ್ರ
ಹೌದು. ಗುಳದಾಳಿ ಯಾರು ತಂದು ಕೊಟ್ರು?
ಹಾ ಹಾ
ಕಟ್ಟಿದವ್ರ.
ಎಂಟ ಮಂದಿ ಬಂಟಾರ ಮನಿ ನೋಡು ಬೀಗರ, ವಸ್ತ್ರ ಬರ ಇಟ್ಟಾರ ಗಂಡಿನವರ,
ಹೌದು.
ಹೌದು.
ಕೊಟ್ಟಿ ಗುಣದ ಕೊರವ ಬಾಜಿ ಬಾರಿಸಿದಾರ ಇದ್ರಾಗಿಡ ಮನಿಲ್ಲ ಕಸರ.
ತಗೋ ನಿನ್ನ.
ಪಿಪಿನ ಹೋಗ್ಯಾನ ಪಿಪಿ.
ರಜ ಎಂಬ ಗುಣದಾಳಿ ತಂದವರ ದೈವ ತತ್ಮ ಕಾಟಿದ ಕಟ್ಟಿದಾರ ದಾರ.
ಹೌದು
ಮತ್ತೆ ಒಂತ ಉಪ್ಪದನ ಹೆಸರ.
ಹೌದು
ಮುನ್ನೂರ ಅರವತ್ತು ಮಂದಿ ಅಕ್ಕಿ ಕಾಳ ಉಗದಾರ, ಉಗದ ಹೋದಾರ.
ಹೌದು ಹೌದು.
ಹಾ ಹಾ.
ಇಟ್ಟ ಆಯ್ತು ನೋಡು.
ಸಮೇತ ಅಮೇಮ್ಮ ಅವ್ರಿಬ್ಬರ ಅಡಿಕೆ ವೇಳೆ ತಂದ ಕೊಟ್ಟವ್ರ, ದೈವಕ್ಕ ತಂದ ಕೊಟ್ಟವ್ರ ಮುನ್ನೂರದ ಅರವತ್ತು ಮಂದಿ.
ಹೌದು. ಅಡಿಕೆ ವೇಳೆ ತಂದ ಕೊಟ್ಟವರ ಅಕ್ಕಿ ಕಾಳ ಉಗದ ಹೋದಾರ. ಮುಗಿತು ನೋಡು ನಿನ್ನ ಉತ್ತರ.
ಪ್ರಸ ಪ್ರದ ಭೂಮ ತಂದವ್ರ, ದೈವಕ್ಕ ತಂದ ಕೊಟ್ಟವ್ರ.
ಕರೆ ಐತಲ್ಲ?
ಇನ್ನು ಹೇಳತ್ತಿನ ಅವರ ಹೆಸರ.
ಯಾರ್ಯಾರದಾರ ಮಾಸ್ತರ್?
ಒಂದೊಂದ ಭೂಮಕ್ಕ ಐದು ಹೋಳಿಗೆ ನೀಡ್ಯಾರ.
ಏ ಎಟ್ಟೆಟ್ಟು ಭೂಮಕ್ಕೆ ಎಟ್ಟೆಟ್ಟು ಹೋಳಿಗೆ ನೀಡ್ಯಾರ ಅಂತ ಕೇಳ್ಯಾಳಿದೆ.
ಹೇಳ್ಯಾಳ.
ಹೌದು ಹೌದು ಹೌದು.
ಒಂದೊಂದು ಭೂಮಕ್ಕೆ ಐದೈದು ಹೋಳಿಗೆ ನೀಡ್ಯಾರ ಹುಡುಗಿ.
ಹೌದಾ? ಸುಳಿಯ ಸುರಿಯ ಸ್ಥಳದಲ್ಲಿ ತುಪ್ಪ ವಿದ್ಯುತ್ ಗೊತ್ತ ಮಾಡಿ ನೋಡಾಕ ಮೂರು ಕರಗಳ ಮುಚ್ಚಿ ಕಟ್ಟಾಕ ಅಂದಾರ.
ಹೌದೌದು, ಕರೆ ಐತ್ರಲ್ಲ.
ಏ ಹೌದು, ಒಳ್ಳೆ ಕಟ್ಟಬೇಕಲ್ಲ.
ಮನುಷ್ಯಂಬು ಕುದುರೆ ಮ್ಯಾಲ ಮೆರವಣಿಗೆ ತೆಗದಾರ.
ಹಾ,
ಹೌದಿಲ್ಲ?
ಹೌದು ಹೌದು ಹೌದು.
ತಿಳಿದ ನೋಡ ಮನದಾಗ ಹಿಂಗ ಅಜ್ಜಿ ನೋಡ ಆತ್ಮದೊಳಗ ಭದ್ರ ಕಾಲ ತಳವಾರ ಕುಬಸ ತಗೊಳಕ ಕುತ್ತಾರ ಗಸಿ ಹೊರಗ.
ಹಿಂಗಾಯ್ತು ಆತ್ಮದ ಪುರಾಣ. ಹೌದ್ ಹೌದ್ರಿ.
ಚೈತನ್ಯ ಅಂಬುಲಿಂಗಕ್ಕ ನಮಸ್ಕಾರ ಮಾಡ್ಯಾರ.
ಹಾ
ದೇವರ ಕುತ್ತಾನ ಗುಡಿಯಾಗ ಅವ ಇದ್ದ ಅಂತರಂಗದಾಗ.
ಹ್ಮ್ ಅಂತರಂಗದಾಗ ಕರೆ ಐತಲ್ಲ.
ಆ ಅಂತರಂಗದಾನ ಮಾತು ಬಹಿರಂಗದಾಗ ಕೇಳ್ತಿ, ಹಾದಿ ಬಿಟ್ಟದಿ ಬಾಡ್ಯಾಗ.
ಹಾ ಹಾ.
ನಮ್ಮ ಮಾಸ್ತರ್ ಎದಕ್ಕೆ ಸಿಟ್ಟಿಗೆ ಬಂದ ನಿನಗ್ ಗೊತ್ತಿಲ್ಲ.
ಯಾವ ಟೆಂಗ್ ಹೊಡೆದಾನ?
ಹೌದ
ಪರಶಿವ ಅಂಬ ಟೆಂಗ್ ಹೊಡೆದಾನ ಅಲ್ಲಿ.
ಹೌದು ಹೌದಲ್ಲ,
ಹೌದು.
ಜೀವ ಅಂಬ ಬರಬರ ಇರ್ತಾನೆ ಹಿರಣ್ಯ ಗರ್ಭದಲ್ಲಿ ಸಂಜೀವ ಅನಿಸಿದವಾಗ
ಕರೆ ಐತಿ. ಹೌದು ಹೌದು
ಪರಶಿವ ಅಂಬ ಟೆಂಗ ಹೊಡೆದಾನು, ಅವನ ಹೆಸರು ಕೇಳೀಗ.
ಹೌದೌದು,
ಇದನ್ನ ಓದಕ್ಕೂ ಇದನ್ನ ಹೇಳಿವ ಬಾಳಿಗೇರಿ ಅವಾಗ ಹೊಸದನಿಸಿದಾನ ನಾಡಾಗ.
ಕರೆ ಐತ್ಲ. ಹೌದು ಹೌದು,
ಪುಂಡಿ ಹೊಳಿಸಿ ವಾದಿ ಸಭಾದಾಗ ಇಲ್ಲಿ ಬಂದ
ಕರೆ ಐತಲ್ಲ.
ಅವ ಹೋಗ್ಯಾನ.
ಇದನ್ನ ಇಂಥ ಪಕ್ಕಂಡ ಹಾಡ ಅವ್ರನ್ನ ತುಳಿದೆವು ಪಾತಾಳದಾಗ ಅಂದಾರ.
ಅಂದಾರ ಅಂದಾರ.
ಪಾತಾಳದಾಗ ತುಳಿದ ಬಿಡು ನುಕ್ಕಿನ.
ತಗೋ ನಿನ್ನ ಉತ್ತರ. ಯಾಕ ನಮ್ಮ ತಾಯಿನ ಮಾಸ್ತರ್ನ ಬಿಡಬೇಕಾಗೈತೆ ಅಂದ್ರ
ಹಾ
ಏನ್ ಕೇಳ್ಯಾಳ ಇದೇ ಈಗ?
ಏನ್ ಕೇಳಿಪ್ಪ?
ಏನೇ ಸುಮ್ಮ ಕೊಂಡುದು ನಿನಗೇನು ತಿಳಿಯಂಗಿಲ್ಲ, ಬದ್ನೆಕಾಯಿ ಐತಿ ಕೇಳ್ತಾಳೆ.
ಇದು ಬದ್ನಿಕಾಯಿ ಹಾಕತ್ತೇನು, ಬದ್ನಿಕಾಯಿ ಬದ್ನಿಕಾಯಿ ಮಿಂಡ್ ಹಾಕತ್ತೇನು ನೋಡ್ಕೋ.
ಯಾಕಂದ್ರ ನಿನ್ನ ಉತ್ತರ ಅವಾಗ ಬಿಟ್ಟನಿ ಹೇಳಾಕ.
ಹಾ
ಹೌದ್ ಹೌದ್.
ಎದಕ್ಕೆ ಬಿಟ್ಟನಿ?
ಹಾ
ಏ ಒತ್ ಬೇಕಲ್ಲಿ ಹಳಿ ಎತ್ತ ಹಳದಾಗ ಹೂಡು.
ಅವ ಏನು ಮಾಡಿದ ಲಾಸ್ಟ್ಗೆ ಬಂದು ಕುಂಡಿ ಮೇಲೆ ಒದ್ದು ಮುಗಿಸ್ಯಾನ, ಮತ್ತ ಅವ ಹಂಗ ಮುಗಿಸ್ಯಾನ ನಿನಗ.
ಹೌದು.
ಹೌದಲ್ಲ?
ಹಾ ಹಾ.